ಬಾಳೆಗೆಲ್ಲ ನೀರೆಲ್ಲ ಯಾವ ಥರ ಕೊಡ್ತಾ ಇದ್ದೀರಾ? ಡ್ರಿಪ್ಪಲ್ಲಿ ಕೊಡ್ತಾ ಇದ್ದೀರಲ್ವಾ?
ನಾವು ಡ್ರಿಪ್ಪಲ್ಲಿ ನೀರಾವರಿ ಮಾಡ್ತಾಯಿದ್ದೀವಿ ಸರ್. ಅಂದರೆ ನಾವು ಈಗ ಹೆಚ್ಚು ಕಡಿಮೆ ನಮಗೆ ಈ ದೀಪಾವಳಿ ಕಳೆದ ನಂತರ, ನವಂಬರ್ ಕಳೆದ ನಂತರ ಇರಿಗೇಷನ್ ಬೇಕಾಗ್ತದೆ. ಅಂದರೆ ಡಿಸೆಂಬರ್, ಜನವರಿ ಅಪ್ ಟು ಶಿವರಾತ್ರಿ ತನಕ ಓಕೆ. ಮಾರ್ಚ್ ಏಪ್ರಿಲ್ಲು ಭಾಳ ಕ್ರಿಟಿಕಲ್ಲು. ಅಂದರೆ ಏಪ್ರಿಲ್ನಲ್ಲಿ ಯುಗಾದಿ ನಂತರ ಮಳೆ ಬಂತು ಅಂತ ಅಂದರೆ ಬಚಾವು ನಾವು ಸಾಮಾನ್ಯ. ಅದು ಬಿಟ್ಟರೆ ಸರ್, ಮಳೆಗಾಲದಲ್ಲಿ ಏನು ಈ ಬೇಸಿಗೆ ಒಂದು 3 ತಿಂಗಳಲ್ಲಿ ನಾವು ತೋಟಗಳಿಗೆ ಭಾಳ ಚೆನ್ನಾಗಿ ಅಂದರೆ ನೀರಿನ ನಿರ್ವಹಣೆನ ನಾವು ತುಂಬ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಬೇಕು. ಇನ್ನು ನಮ್ಮ ಈ ಪ್ರಾಕ್ಟೀಸಸ್ನಲ್ಲಿ ಈ ಬೇಸಿಗೆಯಲ್ಲಿ ಒಂದು 3 ತಿಂಗಳು ಬಿಟ್ಬಿಟ್ರೆ ಇನ್ನು ನೀವು 9 ತಿಂಗಳು ನೀವು ನೀರು ಕೊಡಲಿಲ್ಲ ಅಂತಂದ್ರೂ ನಮ್ಮ ಈ ಪ್ರಾಕ್ಟೀಸ್ಗಳಲ್ಲಿ ಎಂಥ ಗಿಡಗಳಾದ್ರೂ ನಿಂತ್ಕೊತದೆ. ನೀವು ತೋಟಕ್ಕೆ ಬರಲಿಲ್ಲ ಅಂತಂದ್ರೂ ಏನು ಕಳೆ ಬೆಳ್ಕತ್ತದೆ ಹೊರತು ಗಿಡ ಅಂತೂ ಏನು ಸಾಯಲ್ಲ, ಯಾವ ರೋಗ ಬಂದು ಸಾಯಲ್ಲ.
ಎಷ್ಟು ನೀರು ಅಂತ ಕೊಡ್ತೀರಾ ಅಂತ ಅಂದಾಜು, ಎಷ್ಟು ಲೀಟ್ರ್ ನೀರು ಅಂದಾಜಲ್ಲಿ?
ಸರ್ ನಾವೇನು ಮಾಡಿದ್ದೀವಿ ಇಲ್ಲಿ ಇದೆಯಲ್ಲ ಸರ್, ನೋಡಿ ನೋಡಿ, ಇದನ್ನು ನಾವು ಮಾಮೂಲಿ ಏನು ಹೇಳ್ತೀವಿ, ಇದು ಪ್ಲೇನ್ ಲ್ಯಾಟ್ರಲ್ಲು.
ಹಾಂ,
ಪ್ಲೇನ್ ಲ್ಯಾಟ್ರಲ್ಗೆ ನಾವು ಈ ಥರ ಒಂದು 4 ಲೀಟರ್ಸು ಅಥವಾ 8 ಲೀಟರ್ಸ್ದು ಡ್ರಿಪ್ಪರ್ಸ್ ಹಾಕ್ಕೊಂಡಿದ್ದೀವಿ ಸರ್. ಇದನ್ನು ನಾವೇನು ಮಾಡ್ತೀವಿ, ಒಂದು 3 ಡೇಸ್ ಒನ್ಸು, ಯಾಕೆಂದರೆ ನಮ್ಮ ವಾಟರ್ ಅವೈಲಬಿಲಿಟಿ ನೋಡ್ಕೊಂಡು 3 ಡೇಸ್ ಒಂದ್ಸಲ ನಾವು ಮಾಡ್ತೀವಿ ಸರ್. ನೋಡಿ, ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ನೀರು ಕೊಡೋದಕ್ಕಿಂತ ಈಗ ಜೋಬ್ ತೂತಾಗಿದೆ, ಜೋಬ್ ತೂತಾಗಿ ದುಡ್ಡು ಹಾಕೋಕ್ಕಿಂತ ಹೇಳಿದ್ನಲ್ಲ, ಜೋಬ್ನ ನೀವು ಭದ್ರ ಮಾಡ್ಕೊಂಡು ಕೊಡೋದ್ರಿಂದ ನೋಡಿ, ಈಗ ನೋಡಿ ಇಲ್ಲಿ ಮಲ್ಚಿಂಗ್ ಇದೆ ಅಲ್ಲ, ಯಾವುದೋ ಗಿಡ ಇದೆ ನೋಡಿ ನೋಡಿ ನೋಡಿ, ನೀರನ್ನ ಹೆಂಗೆ ಕೊಡಬೇಕು ಅಂತಂದರೆ ಸರ್ ನೋಡಿ, ಸಪೋಸ್ ಈಗ ನೋಡಿ ಇಲ್ಲಿ ಈ ಯಾಕೆ ಈಗ ನೀವು ಇದನ್ನು ಎಕ್ಸ್ಪೋಸ್ ಮಾಡಿ, ಇದನ್ನ ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಿ ನೀವು 8 ಅಲ್ಲ 800 ಲೀಟ್ರ್ ನೀರು ಕೊಟ್ರು ಒಂದೇ ದಿನಕ್ಕೆ ಹಾಳಾಗೋಯ್ತದೆ. ಈಗ ನೋಡಿ, ಇದನ್ನು ನಾವು ನೀರು ಕೊಟ್ಟು ಇದು ಒಂದು 2 ಡೇಸ್ ಆಗಿರ್ಬೋದು. ನೆಕ್ಸ್ಟ್ ನಾಳೆಗೋ ನಾಳೆದಿಗೋ ಪುನಃ ಫೀಡ್ ಮಾಡ್ತೀವಿ, ಯಾಕೆಂದರೆ ಒಂದೊಂದು ಸೆಕ್ಷನ್ನ ಫೀಡ್ ಮಾಡ್ತೀವಿ ನಾವು. ನೋಡಿ, ಈಗ ಇಲ್ಲಿ ಮಲ್ಚಿಂಗ್ ಇರೋದ್ರಿಂದ ಮಲ್ಚಿಂಗ್ ಇಲ್ಲದೆ ಏನಾದ್ರು ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗಿದ್ದಿದ್ರೆ ಅಲ್ಲಿ 800 ಲೀಟ್ರ್ ನೀರು ಕೊಟ್ಟಿದ್ರು ಅಲ್ಲಿ ಏನೂ ಇರ್ತಾ ಇರಲಿಲ್ಲ. ನೋಡಿ, ನೀರು ಹೆಂಗಪ್ಪ ಕೊಡಬೇಕು, ಹೆಂಗೆ ಕೊಡಬಾರ್ದು ಅಂತಂದರೆ ನೋಡಿ ಸರ್, ನಿಮ್ಮ ಮಣ್ಣನ್ನು ಎತ್ಬಿಟ್ಟು ನೋಡಿ ಈ ಥರ ಕಟ್ಟಿ ನೋಡಿ, ಈಗ ಮುದ್ದೆ ಹಿಂಗೆ ಮುದ್ದೆ ಆಗಿದ್ದರೆ ಇಲ್ಲಿ ತೇವಾಂಶ ಇದೆ ಅಲ್ಲೋ ಸರ್, ಸಾಕು ತೇವಾಂಶ ಇದೆ ಅಂತ. ಅದೇ ನಿಮಗೆ ಹೇಳ್ದಲ್ಲ, ಈಗ ಮಣ್ಣು ಹಿಂಗೆ ಎತ್ಬಿಟ್ಟು ನೋಡಿ ಇದು ಆಗಲಿಲ್ಲ ಅಂತ ಅಂದಾಗ ಅಲ್ಲೋ ಸರ್, ಮಣ್ಣು ನೀವು ಎತ್ತಿ ಹತ್ರ ಮುದ್ದೆ ಕಟ್ಟಿದ್ರೆ ಅದು ತೇವಾಂಶ ಇದೆ ಅಂತ. ಮಣ್ಣು ಉಡುಗುಡಿ ಆಯಿತು ಅಂತಂದರೆ ಅಲ್ಲಿ ತೇವಾಂಶ ಇಲ್ಲ, ಅದಕ್ಕೆ ನೀರು ಬೇಕು ಅಂತ ಸರ್ ಅಷ್ಟೇ. ಬೇಸಿಗೆಯಲ್ಲಿ ನಾವು ಭಾಳ ಇದಾಗಿ ಕೊಡಬೇಕು ಸರ್.
ಇನ್ನೊಂದು ಸ್ವಲ್ಪ ದೂರ ಹಾಕಿದರೆ ಇನ್ನೂ ಚೆನ್ನಾಗಿರೋದಲ್ವಾ?
ಏನ ಲ್ಯಾಟ್ರಲ್ಲ ನೋಡಿ ಸರ್, ಇಲ್ಲ ಇಲ್ಲ ಇಲ್ಲ, ಹೌದು, ನೀವು ಕೇಳಿರೋದೇನು ಅಂತಂದರೆ ಕಾಂಡ ಅಂತಲ್ಲ, ಇಲ್ಲಿ ಏನಾಗ್ತದೆ ಸರ್, ಎಲ್ಲ ತಗೋತದೆ.
ಲ್ಯಾಟ್ರಲ್ನ ಈ ಕಾಂಡಕ್ಕೆ ಹೋಗ್ತಾ ಇದೆಯಲ್ಲ ಅದು.
ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲೊಂದು ಗಿಡ ಹಾಕಿರ್ತೀವಿ ಸರ್,
ಹಾಂ ಹಾಂ ಹಾಂ.
ಸರಿನಾ? ಈ ರೂಟ್ ಏನಾಗಿರ್ತದೆ, ಅಲ್ಲಿ ಸ್ಪ್ರೆಡ್ ಆಗಿರ್ತದೆ. ನಮಗೇನಂತಂದರೆ ಒಂದು ರೆಫರೆನ್ಸ್ ಬೇಕಲ್ಲ ಸರ್, ಒಂದು ರೆಫರೆನ್ಸ್ ಬೇಕು. ಏನಂತಂದರೆ ನಾವು ಇಲ್ಲೂವೇ ಗಿಡಗಳು ಹಾಕ್ತೀವಲ್ಲ ಸರ್, ಇಲ್ಲೂವೇ ಲ್ಯಾಟ್ರಲ್ ಬಿಟ್ಟಿರ್ತೀವಿ. ಅಂದರೆ ಆ ಗಿಡ ಇಲ್ಲಿ ಕೊಡೋದು ಅಲ್ಲಿ ತಗೋತದೆ, ಅಲ್ಲಿ ಕೊಡೋದು ಇಲ್ಲಿ ತಗೋತದೆ.
ಓ, ಇವಾಗ ಎತ್ತಿದ್ದೀರಾ ಅಷ್ಟೇ, ಬೆಳೆ ಇಲ್ಲ ಅಂತ.
ಹೌದು ಹೌದು ಹೌದು, ಇಲ್ಲಿ ಕೊಡೋದು ಅಲ್ಲಿ ತಗೋತದೆ, ಅಲ್ಲಿ ಕೊಡೋದು ಇಲ್ಲಿ ತಗೋತದೆ.
ಓಕೆ ಸರ್.
ಒಟ್ಟಾರೆ ಏನಪ್ಪ ಅಂತಂದರೆ ನೀರಿರೋರು ಸರ್, ಪ್ರತಿ ನಾಲ್ಕು ಅಡಿಗೆ ನಾವೇನು 1 ಮೀಟ್ರಿಗೆ ಅಥವಾ 4 ಅಡಿಗೆ ನಾವು ಎತ್ಕೋತೀವಲ್ಲ ನೀರಿಂದು, ಹಾಂ, ಅದನ್ನು 4 ಅಡಿಗೆ ಇನ್ಲೈನ್ ಹಾಕ್ಬಿಟ್ಟು ಅದು ಎಲ್ಲದಕ್ಕೂ ತೇವಾಂಶ ಮಾಡೋದು ಕಂಪ್ಲೀಟ್ ಹೇಳ್ದಲ್ಲ, ಬರೀ ಬೆಳೆಗೆ ಮಾತ್ರ ಅಲ್ಲ, ಇಡೀ ಭೂಮಿಯಲ್ಲಿ ತೇವಾಂಶ ಕ್ರಿಯೇಟ್ ಆಗ್ತದೆ. ಆಮೇಲೆ ನಾವೇನು ಗೊಬ್ಬರ ಕೊಟ್ಟಿರ್ತೀವಿ, ಇನ್ನೊಂದು ಕೊಟ್ಟಿರ್ತೀವಿ, ಮತ್ತು ನೀವು ಏನೇ ಜೀವಾಮೃತ ಬಿಡಿ, ಏನೇ ಡಿಕಂಪೋಸರ್ ಬಿಡಿ, ಏನಾದ್ರು ತೇವಾಂಶ ಇಲ್ಲ ಅಂತಂದರೆ ನಿಮ್ಮ ಯಾವ ಮೈಕ್ರೋಬ್ಸ್ಗಳು ಉಳಿಯಲ್ಲ.